ಉದಯ್ ಮೆಹಾ ಸರ್ ಇದಾರೆ ದ್ ಸರ್ ಇದಾರೆ ಎಲ್ಲ ಬಂದಿರೋ ನಿರ್ಮಾಪಕರು ಶಶಾಂಕ್ ಸರ್ ಎಲ್ಲರಿಗೂ ಧನ್ಯವಾದ ನನ್ನ ಮತ್ತೆ ಗೌರಿ ಅವ್ರ ಸ್ನೇಹ ಒಂದು ಆರು ವರ್ಷದಿಂದ ನಮ್ಮ ಮನೆ ಹತ್ರ ಬಗ್ಗೆ ನೋಡ್ರೆ ಅವ್ರ ಮನೆ ಕಾಣ್ತದೆ ಎದುರು ಬಿಟ್ರೆ ಅವ್ರ ಮನೆ ಕಾಣ್ಕೊಂಡು ಬಿಡ್ಬೋದು ಹಂಗೆ ನಾವಿಬ್ಬರುವೆ ಸೊ ಪಕ್ಕಪಕ್ಕದಲ್ಲೇ ಇರೋದು ಆ ನನ್ನೇ ಫೋನ್ ಮಾಡಿದಾಗ ಅವ್ರು ಹೇಳ್ತಿರು ಮೂರು ಪರ್ಸೆಂಟ್ ಇಂಟ್ರೆಸ್ಟ್ ಉಳ್ಕೊಂಡೈತೆ ಐದು ಪರ್ಸೆಂಟ್ ಐತೆ ಎಂಟು ಪರ್ಸೆಂಟ್ ಐತೆ ಎಲ್ಲಾನು ಹೇಳ್ತಾ ಇದ್ರು ಅದಕ್ಕೆ ಯಾರು ಇಷ್ಟೆಷ್ಟು ಎಲ್ಲಾನು ಇದ್ದೆ ಇನ್ ಡೀಟೇಲ್ ಆಗಿ ನಾನು ಹೇಳಿದ ಒಂದೇ ನಾನೇ ಕೊಟ್ಬಿಟ್ಟೆ ನಟ ಬ್ಯಾಂಕರ್ಗೆ ಕೂಪ್ಬಿಡಿದ್ ಹಂಗೆ ನೀವು ಕೂಪ್ಬಿಡಣ ಅಂತ ನಾನು ನನ್ನ ಸಲಹೆ ಕೊಟ್ಟಿದ್ದೀನಿ ಫಸ್ಟ್ ದುಡ್ಡನ್ನ ಈಸ್ಕೊಳ್ಳಿ ಚಾನಲ್ ಯಾವ್ದು ಕೊಡ್ತಾರೆ ಸ್ಯಾಟಲೈಟ್ ವ್ಯವಹಾರಿಕವಾಗಿ ಸೇಫ್ ಆಗಿ ಅಂತ ನಾನು ಈ ಸಮಯದಲ್ಲಿ ಗೌರಿ ಅವ್ರು ಹೇಳ್ತೇನೆ ಐವತ್ತನೇ ದಿನದ ಸಂಭ್ರಮ ಇದು ಬಂದ ಮುಖ್ಯವಾದ ಕಾರಣ ಏನಂದ್ರೆ ಆ ಒಂದು ಬೋರ್ಡ್ಗೋಸ್ಕರ ಫಿಫ್ಟಿ ಡೇಸ್ ಅನ್ನೋದು ಈ ಜನರೇಷನ್ಲಿ ಇಲ್ವೇ ಇಲ್ಲ ಎಲ್ಲಿ ನೋಡಿದ್ರ ಒಂದಿನ ಒಂದ್ ಮಾರ್ನಿಂಗ್ ಶೋ ಆದ್ಮ್ ಮಧ್ಯಾಹ್ನ ಶೋಗೆ ಥಿಯೇಟರ್ ಜನ ಇರಲ್ಲ ಐವತ್ತನೇ ದಿನ ಅಂತ ಆಗಿದೆ ಅಂದ್ರೆ ಸಂಭ್ರಮ ಆಚರಣೆ ಅದನ್ನ ಬಹಳ ಸಂತೋಷದಿಂದ ಅನುಭವಿಸ್ಬೇಕು ಗೌರಿ ಇಲ್ಲಿ ಕುತ್ಕೊಂಡು ನೀವು ವರಿ ಮಾಡೋದಲ್ಲ ನಾವೆಲ್ಲ ನಿಮ್ ಜೊತೆಲಿರ್ತೀವಿ ಒಳ್ಳೇದಾಗ್ಲಿ ಅಹ್ ಐವತ್ತನೇ ದಿನದ ಸಂಭ್ರಮ ನಿಜಕ್ಕೂ ಬಹಳ ಇವತ್ತು ಎರಡು ಸಂಭ್ರಮ ಎರಡಂದ್ರೆ ಒಂದ್ ಸಂಭ್ರಮ ಒಂದು ಗತ್ತೆ ಐವತ್ತು ದಿನ ಇವ್ರ್ ಕಷ್ಟಪಟ್ಟರು ಸಿನಿಮಾಗ್ ಸಂಭ್ರಮ ಇನ್ನೊಂದು ಮೂವತ್ತನೇ ದಿನದ ಸಂಭ್ರಮ ಒಂದಾಗೈತೆ ಯಾವ್ದು ಗೊತ್ತಾಯ್ತಾ

ಸೊ ಆ ಥರ ನಾನು ಏನಕ್ಕೆ ಈ ಮಾತು ಹೇಳ್ದೆ ಅಂತ ಹೇಳಿದ್ರೆ ಒಂದು ಒಳ್ಳೆ ಪ್ರಯತ್ನ ಗೌರಿ ಅವ್ರ್ಗೆ ಯಾವಾಗಲೂ ನಾನು ಹೇಳೋವಂಥದ್ದು ಒಂದು ಮಾತು ಪ್ರತಿ ಸಲ ಕೋಸ್ಟ್ ಬೋನ್ ಆಗ್ತಾ ಇರ್ತೆ ಇದು ಒಳ್ಳೆ ಪ್ರಯತ್ನ ಅಯ್ಯೋ ಅಣ್ಣ ಅದ ಕಾಂಡ ಅಲ್ಲ ಬೆಳಿಗ್ಗೆ ಬರ್ಬೇಕ ರೀ ಯೂಟ್ಯೂಬಲ್ಲಿ ನೋಡಿದ್ರೆ ಅದು ವಿಡಿಯೋ ಅಣ್ಣ ಒಳ್ಳೇದು ದೇವ್ರ ಅಣಿಗೂ ಏನ್ ಗೊತ್ತಾ ಇದು ಒಳ್ಳೆ ಪ್ರಯತ್ನ ಸ್ಕೆರೆಬಿಟ್ಟೆ ಇದು ಒಳ್ಳೆ ಅನುಭವ ಕಷ್ಟಪಟ್ಟು ಸಿನಿಮಾ ಮಾಡಿ ಎಲ್ಲಾ ಮಾತಾಡಿ ಮೀಡಿಯಾದಲ್ಲಿ ಓರ್ತಿದೆ ಅವರು ಏರೂ ಕಷ್ಟಪಡದೇ ಮಾಡದೇ ಅದನ್ನ ತುಂಬಾ ಹೈಲೈಟ್ ಆಗಿ ಅಲ್ಲ ಹಂಗಲ್ಲ ಅಂಗಲ್ಲ ನೋಡಿ ನೀವು ಇದ್ದು ಪ್ರಮೋಷನ್ ಮೇಲೆ 50 ದಿನ ಇಲ್ಲೇನೇ ಪ್ರಮೋಷನ್ ಅವ್ರ ಪ್ರಮೋಷನ್ಗೆ ಬಂದಿಲ್ಲ ಪ್ರಮೋಷನ್ ಮಾಡಿದ್ರೆ ಹಂಗ್ ಹೋಗ್ಬೇಕು ಯಾವಾಗ್ಲೂ ಸಿನಿಮಾಗಳು ಪ್ರಮೋಷನ್ ಇಲ್ಲದೆ ಓಡಬೇಕು ಅದು ಚಿತ್ರರಂಗ ತೊಂಬತ್ ವರ್ಷ ಆಗೈತಿ ವರ್ಷಕ್ಕೆ ನೂರ ವರ್ಷ ಕನ್ನಡ ಸೊ ಈ ಸಮಯದಲ್ಲಿ ನಾನು ಗೌರಿ ಅವ್ರಿಗೆ ಅಭಿನಂದಿಸ್ತೀನಿ ಐವತ್ ದಿನ ಈಗಿನ ಕಾಲದವೇ ನೀವು ನೋಡೇ ಇರಕ್ಕಿಲ್ಲ ಏನೋ ಬ್ಲಾಕ್ ಟಿಕೆಟ್ ಅಂದ್ರೆ ಏನು ಅಂತ ನೋಡಿರಕ್ಕಿಲ್ಲ ಎಲ್ಲ ಆನ್ಲೈನ್ ಬುಕ್ ಮಾಡಿ ಸೊ ಐವತ್ತನೇ ದಿನ ಸಂಭ್ರಮ ಅನ್ನೋದು ಮುಂದಿನ ಜನರೇಷನ್ಗೆ ಬಹಳ ದೊಡ್ಡದಾಗ ನೆನ್ಪಲ್ಲಿ ಉಳ್ಕೊಳುತ್ತೆ ಸೊ ಅಂತ ಒಳ್ಳೇದಾಗ್ಲಿ ಅಂತ ಈ ಮೂಲಕ ನಾನು ಹಾರೈಸ್ತೀನಿ ಇನ್ನಷ್ಟು ಮತ್ತಷ್ಟು ಪ್ರಯತ್ನ ನಿಮ್ಮಿಂದ ಆಗದೈತೆ ಗೌರಿ ಅವರೇ ಇನ್ನು ಬಹಳಷ್ಟು ಬೇಟೆ ನೀವು ಆಡದೈತೆ ಬರೀ ಕೆರೆ ಬೇಟೆಗೆ ಸೀಮಿತವಾಗಿ ತುಂಬಾ ಬೇಟೆಗಳನ್ನ ಆಡಬೇಕು ನೀವು ಸೊ ಒಳ್ಳೇದಾಗ್ಲಿ ಎಂಟರ್ ತಂಡಕ್ಕೆ ಹರಡಿ ಮ್ಯಾಮ್ ಇದಾರೆ ಹೀರೋಯಿನ್ ಎಲ್ಲರಿಗೂ ಅಷ್ಟೇ ಅಭಿನಂದನೆಗಳು ಬಹಳ ಒಳ್ಳೆ ಪ್ರತಿಭಾವಂತರ ಒಂದು ತಂಡ ಆದಷ್ಟು ಬೇಗ ಯಾರೆಲ್ಲ ಫಿಲಂ ನ ಥಿಯೇಟರ್ ನೋಡಿದೀರಾ ಅವ್ರಿಗೆ ಧನ್ಯವಾದ ಅಟ್ಲೀಸ್ಟ್ ಶೀಘ್ರದಲ್ಲೇ ಬರ್ತಾ ಇದೆ ಒ ಟಿ ಟಿಗೆ ಗೆ ಮತ್ತೆ ಚಾನೆಲ್ಗೆ ಅಲ್ಲಾದ್ರೂ ಅಟ್ಲೀಸ್ಟ್ ನೋಡಿ ಅವರ ಶ್ರಮಕ್ಕೆ ಒಂದು ಬೆಲೆ ಸಿಕ್ಕಂಗ ಅಟ್ಲೀಸ್ಟ್ ನಾನು ಹಾಕಿದ್ದನ್ನ ನನ್ನ ಶ್ರಮನ ಜನ ನೋಡಿದ್ರು ಅಂತ ಒಳ್ಳೇದಾಗ್ಲಿ ಮಿಸ್ ಮಾಡದೆ ಗೌರಿ ಅವರ ಸಿನಿಮಾನ ಎಲ್ಲರೂ ಕೈ ಮುಗಿದು ಕೇಳ್ಕೊಳ್ತೀನಿ ಓ ಟಿ ಟಿ ಲಾರು ಕೈ ಹಿಡ್ರಿ ಐವತ್ತು ದಿನ ಸಂಭ್ರಮಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳು ಆಲ್ ದಿ ಬೆಸ್ಟ್ ನಿಮ್ಮ ತಂಡಕ್ಕೆ ಥ್ಯಾಂಕ್ ಯು